ವೀಕ್ಷಕರಿಗೆಲ್ಲ ನಮಸ್ಕಾರ. ಹಿಂದೂ ಧರ್ಮನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮಹಾಲಕ್ಷ್ಮಿಯ ಅತ್ಯಂತ ಶಕ್ತಿಶಾಲಿ ಮಂತ್ರವಾದಂಥ ಶ್ರೀ ಸೂಕ್ತದ ಮಹತ್ವವನ್ನು ತಿಳಿಯೋಣ. ಹಾಗೆ ಶ್ರೀ ಸೂಕ್ತವನ್ನು ಯಾವ ರೀತಿ ಪಠಣೆ ಮಾಡಬೇಕು, ಯಾವ ಸಮಯದಲ್ಲಿ ಪಠಣೆ ಮಾಡಬೇಕು, ಮತ್ತು ಜಪಿಸೋದ್ರಿಂದ ಏನೆಲ್ಲ ಫಲಗಳಿದೆ, ಯಾವೆಲ್ಲ ಸಮಸ್ಯೆಗಳು ನಿವಾರಣೆಯಾಗುತ್ತೆ ಅಂತಕ್ಕಂಥದ್ದನ್ನು ಸಂಪೂರ್ಣ ಮಾಹಿತಿ ಇಂದಿನ ಸಂಚಿಕೆಯಲ್ಲಿ ತಿಳಿಯೋಣ ಬನ್ನಿ. ಶ್ರೀ ಮಹಾಲಕ್ಷ್ಮಿಯು ಕ್ಷೀರ ಸಮುದ್ರದಲ್ಲಿ ಜನನವಾದಾಗ ಸಕಲ ದೇವತೆಗಳು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನ ಸ್ತೋತ್ರ ಮಾಡಿ ಆಕೆಯ ಅನುಗ್ರಹ ದೇವಲೋಕಕ್ಕೆ ಸಾಮ್ರಾಜ್ಯವನ್ನು ದೊರಕಿಸಿ ಕೊಟ್ಟಂತಹ ಶ್ರೀ ಸೂಕ್ತ ಪಾರಾಯಣದ ವಿಶೇಷತೆಗಳು, ವೈಜ್ಞಾನಿಕ ಆಚರಣೆಯಿಂದ ದೊರಕುವಂತಹ ಫಲಗಳನ್ನು ತಿಳಿಯೋಣ. ಶ್ರೀ ಮಹಾಲಕ್ಷ್ಮಿಯು ಕ್ಷೀರ ಸಮುದ್ರದ ಜನನವಾದಾಗ ಸಕಲ ದೇವತೆಗಳು ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಸ್ತೋತ್ರ ಮಾಡಿ ಆಕೆ ಅನುಗ್ರಹ ದೇವಲೋಕಕ್ಕೆ ಸಾಮ್ರಾಜ್ಯವನ್ನು ದೊರಕಿಸಿಕೊಟ್ಟಂತಹ ಪರಮ ದಿವ್ಯ ಮಂಗಳಕರವಾದ ಶಕ್ತಿಯುತವಾದಂಥ ಸೂಕ್ತವೇ ಶ್ರೀ ಸೂಕ್ತ. ಮಹಾಲಕ್ಷ್ಮೀ ದೇವಿಗೆ ಶ್ರೀ ಎಂಬ ನಾಮವು ಇರೋದ್ರಿಂದ ಇದಕ್ಕೆ ಶ್ರೀ ಸೂಕ್ತ ಅಂತ ಕರಿತೀವಿ. ಶ್ರೀ ಸೂಕ್ತವನ್ನು ಪ್ರತಿದಿನ ಬೆಳಗ್ಗೆ ಮತ್ತು ಸಾಯಂಕಾಲ 5:30ರಿಂದ 6:30 ಗಂಟೆಯ ಒಳಗಡೆ ಪಾರಾಯಣ ಮಾಡಬೇಕು. ಶ್ರೀ ಮಹಾಲಕ್ಷ್ಮೀ ದೇವಿಗೆ ಪೂಜೆ ಮಾಡಿ ಸುಮಂಗಲಿಯರಿಗೆ ಅರಿಶಿನ ಕುಂಕುಮ, ಹೂವು, ತಾಂಬೂಲ, ಕೋಸಂಬರಿ, ಪಾನಕ ಕೊಡ್ತಾ ಬಂದಾಗ ಆ ಮನೆಯಲ್ಲಿ ಯಥೇಚ್ಛವಾದಂಥ ಧನಕನಕ ವಸ್ತು ವಾಹನಗಳು ಅಭಿವೃದ್ಧಿಯಾಗಿ ವಂಶದ ಏಳಿಗೆಯಾಗುವಂಥದ್ದು. ಹಾಗೆ ನೀವು ಸಹ ಪ್ರತಿನಿತ್ಯ ಜಪ ಮಾಡೋದ್ರಿಂದ ಅತ್ಯಂತ ಬೇಗ ಎಂಥದ್ದೇ ಸಾಲ ಇರಲಿ, ಮನೆಯಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಸಹ ಜೀವನದಲ್ಲಿ ನೀವು ಬಹಳ ಬೇಗ ಶ್ರೀಮಂತರಾಗಬೇಕಂದ್ರೆ ಖಂಡಿತ ಇದನ್ನೊಮ್ಮೆ ಪ್ರಯತ್ನ ಮಾಡಿ. ಈ ಸ್ತೋತ್ರವನ್ನು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಖಂಡಿತ ಪ್ರತಿನಿತ್ಯ ಜಪಿಸಿ ನಿಮ್ಮ ಜೀವನದಲ್ಲಿ ಆಗ್ತಕ್ಕಂಥ ಬದಲಾವಣೆಯನ್ನು ನೀವು ಕಣ್ಣಾರೆ ಕಾಣಬಹುದು. ನನ್ನ ಕ್ಲೈಂಟ್ಸ್ ಆಗಿರ್ಬೋದು ಅಥವಾ ತುಂಬ ಜನರಿಗೆ ಫಲ ಕೊಟ್ಟಂಥ ಮಂತ್ರ ಇದು. ಅತ್ಯಂತ ಶಕ್ತಿಶಾಲಿ Mahalakshmi Mantra ಇದು. ಇದರಿಂದ ಏನೆಲ್ಲ ಫಲಗಳು ಸಿಗುತ್ತೆ ಅನ್ನೋದನ್ನು ತಿಳಿಯೋಣ. ಮೊದಲನೇದಾಗಿ ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಧ್ಯಾನದಲ್ಲಿಟ್ಟು ಶ್ರೀ ಸೂಕ್ತವನ್ನು ಹೇಳಿ ಧಾನ್ಯವನ್ನು ಪೂಜೆ ಮಾಡೋದ್ರಿಂದ ಆ ಮನೆಯಲ್ಲಿ ಎಂದೆಂದಿಗೂ ಧಾನ್ಯ ಲಕ್ಷ್ಮಿಯ ಅಭಿವೃದ್ಧಿಯಾಗುತ್ತೆ. ಧಾನ್ಯ ಪೂಜೆ ಮಾಡಿ ಧಾನ್ಯಗಳಲ್ಲಿ ಅಡುಗೆ ಮಾಡಿ ದೇವರಿಗೆ ನೈವೇದ್ಯವನ್ನು ಮಾಡಬೇಕು. ನಂತರ ಹಸುವಿಗೆ ಅಥವಾ ಸುಮಂಗಲಿಯರಿಗೆ, ಬ್ರಾಹ್ಮಣರಿಗೆ ತಾಂಬೂಲವನ್ನು ಕೊಟ್ಟು ಉಳಿದ ಪ್ರಸಾದವನ್ನು ಸ್ವೀಕರಿಸಬೇಕು. ಈ ರೀತಿ ಮಾಡಿದರೆ ಮನೆಯಲ್ಲಿ ನಿತ್ಯ ದಾರಿದ್ರ್ಯ ನಿವಾರಣೆ ಆಗ್ತಕ್ಕಂಥದ್ದು, ಧನದಾರಿದ್ರ್ಯ ಯಾವತ್ತೂ ಕೂಡ ಕಾಡೋದಿಲ್ಲ. ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಪೂರ್ವಕ್ಕೆ ಕೂರಿಸಿ ಪೂಜೆ ಮಾಡುವವರು ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತು ಶ್ರೀ ಸೂಕ್ತ ಪಾರಾಯಣವನ್ನು ಮಾಡಬೇಕು. ಇದರಿಂದ ಇಷ್ಟಾರ್ಥ ಸಿದ್ಧಿಯಾಗಿ ಆ ಮನೆಯು ಸಂಪೂರ್ಣ ಅಭಿವೃದ್ಧಿ ಆಗುತ್ತೆ. ಮಕ್ಕಳಿಗೂ ಸಹ ಒಳ್ಳೆಯ ವಿದ್ಯೆ ಬುದ್ಧಿಯು ದೊರೆತಕ್ಕಂಥದ್ದು.
ಶ್ರೀ ಮಹಾಲಕ್ಷ್ಮೀ ದೇವಿಯನ್ನು ಉತ್ತರಕ್ಕೆ ಕೂರಿಸಿ ಪೂಜೆ ಮಾಡುವವರು ಪೂರ್ವಕ್ಕೆ ಮುಖ ಮಾಡಿ ಕುಳಿತು ಈ ಮಂತ್ರವನ್ನು ಜಪ ಮಾಡಬೇಕು. ಆ ಮನೆಯಲ್ಲಿ ಎಲ್ಲರೂ ಸಹ ಅಭಿವೃದ್ಧಿಯಾಗುವಂಥದ್ದು ದೈವಾನುಗ್ರಹವಾಗಿ. ಎಲ್ಲಿ ಶ್ರೀ ಸೂಕ್ತವನ್ನು ನಿತ್ಯ ಜಪ ಮಾಡ್ತಾರೋ ಆ ಮನೆಯು ಲಕ್ಷ್ಮಿ ವಾಸಸ್ಥಾನ ಆಗತ್ತೆ. ಶ್ರೀ ಸೂಕ್ತ ಪಠಿಸಿ ಶ್ರೀ ಲಕ್ಷ್ಮೀನಾರಾಯಣ ಪೂಜೆ ಮಾಡೋದ್ರಿಂದ ಆ ಮನೆಯಲ್ಲಿ ಗಂಡ ಹೆಂಡತಿ ಅನ್ಯೋನ್ಯವಾಗಿ ಇರ್ತಾರೆ. ಮನಸ್ತಾಪ, ದುರಭಿಮಾನ ಇತ್ಯಾದಿ ಯಾವುದೇ ರೀತಿ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಕಲಹಗಳು ಇದ್ರೂ ಸಹ ನಿವಾರಣೆ ಆಗುತ್ತೆ. ಇನ್ನು ಯಾರ ಮನೆಯಲ್ಲಿ ಶ್ರೀ ಸೂಕ್ತದಿಂದ ಸಾಲಿಗ್ರಾಮ ದೇವರಿಗೆ ಅಭಿಷೇಕ ಮಾಡ್ತಾರೋ ಆ ಮನೆಯಲ್ಲಿ ಎಲ್ಲರಿಗೂ ಸಮಸ್ತ ದೋಷಗಳು ನಿವಾರಣೆ ಆಗುತ್ತೆ. ಯಾರ ಮನೆಯಲ್ಲಿ ಪ್ರತಿದಿನ ಶ್ರೀ ಸೂಕ್ತ ಪಠಿಸಿ ಮನೆಗೆ ಬರುವ ಹೆಂಗಸರಿಗೆ ಅರಿಶಿನ ಕುಂಕುಮ ಕೊಡ್ತಾರೋ ಆ ಮನೆಯಲ್ಲಿ ಎಂದೂ ಸಹ ದಾರಿದ್ರ್ಯ ಕಾಲಿಡೋದಿಲ್ಲ, ವೈಧವ್ಯ ದೋಷವೂ ಬರೋದಿಲ್ಲ, ಸಮಸ್ತ ಸ್ತ್ರೀ ಶಾಪವೂ ಸಹ ಕುಟುಂಬಕ್ಕೆ ಇದ್ರೆ ನಿವಾರಣೆ ಆಗುತ್ತೆ. ಯಾರು ಪ್ರತಿದಿನ ಶ್ರೀ ಸೂಕ್ತ ಪಾರಾಯಣ ಮಾಡಿ ಹೆಣ್ಣು ಮಕ್ಕಳಿಗೆ ಸಿಹಿ ತಿಂಡಿ ಹಂಚುತ್ತಾರೋ ಅವರ ಸಕಲ ಕಾರ್ಯಗಳು ಸಹ ನಿರ್ವಿಘ್ನವಾಗಿ ನೆರವೇರುತ್ತದೆ. ಇನ್ನು ಯಾರ ಮನೆಯಲ್ಲಿ ಶ್ರೀ ಸೂಕ್ತ ಹೇಳ್ತಾ ದೇವರ ವಿಗ್ರಹಗಳಿಗೆ ಅಥವಾ ಸಾಲಿಗ್ರಾಮ ದೇವರಿಗೆ ಗಂಧದಿಂದ ಅಭಿಷೇಕ ಮಾಡ್ತಾರೋ ಆ ಮನೆಯಲ್ಲಿ ಯಾವುದೇ ತರಹದ ರೋಗಬಾಧೆ ಇರೋದಿಲ್ಲ. ಸರ್ವ ರೋಗಗಳು ಸಹ ನಿವಾರಣೆಯಾಗಿ ಆರೋಗ್ಯವಂತರಾಗಿ ಬಾಳ್ತಾರೆ. ಶ್ರೀ ಸೂಕ್ತ ಹೇಳ್ತಾ ದೇವರಿಗೆ ಅರಿಶಿಣದ ನೀರಿನಿಂದ ಅಭಿಷೇಕ ಮಾಡ್ತಾರೋ ಆ ಮನೆಯಲ್ಲಿ ಮಂಗಳ ಕಾರ್ಯಗಳು ಅಡಚಣೆ ಇಲ್ಲದೆ ವಿವಾಹ ಸಮಸ್ಯೆಗಳು ಸಹ ದೂರ ಆಗ್ತಕ್ಕಂಥದ್ದು. ಹಾಗೆ ಯಾರ ಮನೆಯಲ್ಲಿ ಶ್ರೀ ಸೂಕ್ತ ಹೇಳ್ತಾ ಕುಂಕುಮದ ನೀರಿನಿಂದ ಅಭಿಷೇಕ ಮಾಡ್ತಾರೋ ಆ ಮನೆಯಲ್ಲಿನ ಸಕಲ ದೃಷ್ಟಿದೋಷಗಳು ನಿವಾರಣೆ ಆಗುತ್ತೆ, ಸಮಸ್ತ ಮಾಟ ಮಂತ್ರ ದೋಷಗಳು ಸಹ ನಿವಾರಣೆ ಆಗುವಂಥದ್ದು. ಯಾರ ಮನೆಯಲ್ಲಿ ಶ್ರೀ ಸೂಕ್ತ ಹೇಳಿ ಚಂದನದಿಂದ ದೇವರಿಗೆ ಅಭಿಷೇಕ ಮಾಡ್ತಾರೋ ಅವರಿಗೆ ಸಾಲದ ಬಾಧೆ ನಿವಾರಣೆ ಆಗುತ್ತೆ, ಹಣಕಾಸಿನ ಸಮಸ್ಯೆ ಯಾವತ್ತೂ ಕೂಡ ಕಾಡೋದಿಲ್ಲ. ಯಾರ ಮನೆಯಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ದೇವರಿಗೆ ಶ್ರೀ ಸೂಕ್ತ ಹೇಳ್ತಾ ಪನ್ನೀರಿನಲ್ಲಿ ಅಭಿಷೇಕ ಮಾಡೋದ್ರಿಂದ ಆ ಮನೆಯಲ್ಲಿನ ಎಲ್ಲರೂ ಸಹ ಶ್ರೀಮಂತರಾಗ್ತಾರೆ. ಶ್ರೀ ಸೂಕ್ತ ಪಾರಾಯಣ ಮಾಡಿ ಶ್ರೀ ಮಹಾಲಕ್ಷ್ಮೀ ದೇವಿಗೆ ಕಮಲದ ಹೂವನ್ನು ಇಡ್ತಾ ಬರೋದ್ರಿಂದ ಆ ಕುಟುಂಬದಲ್ಲಿ ಆಗಿರ್ಬೋದು ಆ ಮನೆಗೆ ಧನ ಕನಕ ವಸ್ತು ವಾಹನ ಎಲ್ಲವೂ ಶೀಘ್ರವಾಗಿ ದೊರೆತು ಆ ಒಂದು ಕುಟುಂಬವು ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಆಗರ್ಭ ಶ್ರೀಮಂತರಾಗ್ತಾರೆ. ಇನ್ನು ಶ್ರೀ ಸೂಕ್ತ ಹೇಳ್ತಾ ಮಹಾಲಕ್ಷ್ಮಿಗೆ ಬಿಲ್ಪತ್ರೆಯಿಂದ ಪೂಜೆ ಮಾಡ್ತಾ ಬರೋದ್ರಿಂದ ನಿಮಗೆ ಬರಬೇಕಾದಂಥ ಹಣ ಯಾವುದೇ ತೊಂದರೆ ಇಲ್ಲದೆ ನಿರ್ವಿಘ್ನವಾಗಿ ನಿಮ್ಮನ್ನು ತಲುಪುತ್ತೆ. ಶ್ರೀ ಸೂಕ್ತ ಹೇಳಿ ಶ್ರೀ ಲಕ್ಷ್ಮೀನಾರಾಯಣರಿಗೆ ಕೆಂಡ ಸಂಪಿಗೆ ಹೂವಿನಿಂದ ಪೂಜೆ ಮಾಡೋದ್ರಿಂದ ಸಮಸ್ತ ಸರ್ಪದೋಷಗಳು ಸಹ ನಿವಾರಣೆಯಾಗುತ್ತೆ. ಇನ್ನು ಶ್ರೀ ಸೂಕ್ತವನ್ನು ನೀವು ಮಹಾಲಕ್ಷ್ಮಿ ಅನುಗ್ರಹಕ್ಕಾಗಿ ಕುಂಕುಮಾರ್ಚನೆಯನ್ನಾಗಿ ಸಹ ಬಳಸಬಹುದು. ಇದರಿಂದ ನಿಮಗೆ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಸಹ ದೂರ ಆಗುತ್ತೆ. ಈ ಮಂತ್ರ ಜಪ ಮಾಡೋದ್ರಿಂದ ಮಹಾಲಕ್ಷ್ಮಿಯು ಸಹ ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ಉಳಿತಾಳೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.